ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹೌದು ಗೈಸ್, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಗೈಸ್, ಇವತ್ತಿನ ಟಾಪಿಕ್ ಬಂದು ಓದಿನ ಕಡೆ ನಮ್ಮ ಫೋಕಸ್ನ ಯಾವ ರೀತಿ ಹೆಚ್ಚಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಟ್ರಿಕ್ಸ್ನ ನಾನು ತಿಳಿಸ್ತಾ ಹೋಗ್ತೀನಿ. ಓಕೆನಾ ಗೈಸ್? ಬೆಳಿಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡ್ತೀವಪ್ಪ ಅಂತಂದರೆ ಬುಕ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಎಲ್ಲಿ ಎದ್ದ ಹಾಸಿಗೆಲೆ ನಾವೇನು ಮಾಡ್ತೀವಿ, ಹಾಸಿಗೆ ರಗೊಚ್ಕೊಂಡು ಕೂತ್ಕೊಂಡ್ಬಿಡ್ತೀವಿ ಅಲ್ವಾ? ಕೂತ್ಕೊಂಡ ತಕ್ಷಣ ನಾವು ಓದೋಕ್ಕೆ ಸ್ಟಾರ್ಟ್ ಮಾಡ್ತೀವ, ಅಲ್ಲೇ ಗೊರಕೆ ಹೊಡೆಯೋಕ್ಕೆ ಶುರು ಮಾಡಿಬಿಡ್ತೀವಿ. ನಾವು ಈ ತಪ್ಪನ್ನ ಮಾಡಬಾರ್ದು. ಮೊದಲು ನಾವು ಎದ್ದು ಬಿಸಿನೀರನ್ನ ಸೇವನೆಯನ್ನು ಮಾಡಬೇಕು. ನಾನು ಟ್ರಿಕ್ಸ್ನ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಟ್ರಿಕ್ಸ್ ಏನಪ್ಪ ಅಂತಂದರೆ, ಎದ್ದ ತಕ್ಷಣ ನೀವು ಬಿಸಿ ನೀರಿನ ಸೇವನೆಯನ್ನು ಮಾಡಿ. 5 ಗಂಟೆಗೆ ಎದ್ದೇಳ್ತೀರಾ ಅಂದ್ಕೊಳ್ಳಿ. ಹೌದು, ನಾವು ಮೊದಲು 5 ಗಂಟೆಗೆ ಎದ್ದು ಬಿಸಿ ನೀರಿನ ಸೇವನೆಯನ್ನು ಮಾಡಬೇಕು. ಮಾಡಿದ ತಕ್ಷಣ ನಾವು ಓದೋದಕ್ಕೆ ಕುತ್ಕೋಬಾರ್ದು. ನಮ್ಮ ಮೈಂಡನ್ನ ಆ್ಯಕ್ಟಿವ್ ಮಾಡ್ಕೋಬೇಕು. ಎರಡನೆಯದಾಗಿ ನಾವೇನು ಮಾಡಬೇಕು? ಮೊದಲನೆಯದಾಗಿ ನಾವೇನು ಮಾಡಬೇಕು? ಬಿಸಿನೀರು ಸೇವನೆಯನ್ನು ಮಾಡಬೇಕು. ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಿಸಿನೀರು ಸೇವನೆಯನ್ನು ಮಾಡಿದ ತಕ್ಷಣ ನಾವೇನು ಮಾಡಬೇಕು? ಎರಡನೇ ಸ್ಟೆಪ್ಪು, ನಮ್ಮ ಜ್ಞಾನನ ಒಂದು ಕಡೆ ಫೋಕಸ್ ಅಂದರೆ ಆ್ಯಕ್ಟಿವಿಟಿ ಮಾಡ್ಕೋಬೇಕು. ಆ್ಯಕ್ಟಿವಿಟೀಸ್ ಏನಪ್ಪ ಅಂತಂದರೆ ನಮ್ಮ ಜ್ಞಾನ ಆಗಿರ್ಬೋದು, ಯೋಗಾಸನ ಆಗಿರ್ಬೋದು, ಇವನ್ನ ಅನುಸರಿಸ್ತಾ ಹೋಗಬೇಕು. ಕುತ್ಕೊಂಡು ಕಣ್ಮುಚ್ಕೊಂಡು ಜ್ಞಾನ ಮಾಡಿದ್ರೂ ಆಗುತ್ತೆ, ಇಲ್ಲ ಅಂತಂದರೆ ನಮ್ಮ ಕೈ ಕಾಲುಗಳನ್ನ ಎಕ್ಸಸೈಸ್ ಮಾಡೋದ್ರಿಂದನೂ ಏನಾಗುತ್ತೆ, ನಮ್ಮ ಮೈಂಡು ಬೇಗ ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ. ಹೌದಲ್ವಾ ಗೈಸ್? ಆ ನಂತರ ಒಂದು 20 ನಿಮಿಷ ಅಥವಾ 30 ಮಿನಿಟ್ ಏನು ಮಾಡಬೇಕು ನೀವು, ಯೋಗಾಸನ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು ಮಾಡೋದ್ರಿಂದ ನಮ್ಮ ಮೈಂಡು ಬೇಗ ಆ್ಯಕ್ಟಿವ್ ಆಗುತ್ತೆ. ಆ ನಂತರ ಕುತ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಫೋಕಸ್ ಒಂದೇ ಕಡೆ ನಿಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಿಮ್ಮ ಮೈಂಡು ಚುರುಕಾಗುತ್ತೆ. ಅವಾಗ ಅವಾಗ ನೀವೇನು ಮಾಡ್ತೀರಿ, ಓದಿದ ತಕ್ಷಣ ಕುತ್ಕೋಬೇಡಿ. ಕುತ್ಕೊಂಡು ನೆಲದ ಮೇಲಾದ್ರು ಕುತ್ಕೊಳ್ಳಿ, ಇಲ್ಲಾಂದರೆ ಸ್ಟಡಿ ಚೇರ್ ಅಂತ ಬರುತ್ತೆ, ಅದು ಆನ್ಲೈನಲ್ಲಾದ್ರು ಸಿಗುತ್ತೆ ಅಥವಾ ನಿಮ್ಮನೇಲೇ ಒಂದು ಚೇರ್ ಸ್ಟೂಲ್ ಇದ್ದೇ ಇರುತ್ತೆ, ಹಾಕೊಂಡು ಕುತ್ಕೊಳ್ಳಿ.
ಕುತ್ಕೊಂಡಾದ್ಮೇಲೆ ನಿಮ್ಮ ಫೋಕಸ್ನ ಒಂದು ಕಡೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂದರೆ ನಿಮ್ಮ ಮೊಬೈಲ್ನ ಫಸ್ಟು ಸೈಲೆಂಟ್ ಮೋಡ್ಗೆ ಹಾಕಿ ಅಥವಾ ಸ್ವಿಚ್ ಆಫ್ ಮಾಡಿಬಿಟ್ಟು ಓದಿದ ನಂತರನಾರು ನಿಮ್ಮ ಮೊಬೈಲ್ನ ಆನ್ ಮಾಡ್ಕೋಬೋದು ನೀವು. ಸುಮ್ಮನೆ ಅನವಶ್ಯಕವಾಗಿ ಫೋನ್ನ ಎಲ್ಲದಕ್ಕೂ ಯೂಸ್ ಮಾಡ್ತಾ ಹೋಗಬೇಡಿ. ಏನಾದ್ರು ಡೌಟ್ಸ್ ಇದ್ದರೆ ಮಾತ್ರ ನಿಮ್ಮ ಫೋನ್ನ ಯೂಸ್ ಮಾಡಿ, ಇಲ್ವಾ ಫೋನ್ನ ಒಂದು ಕಡೆ ಎತ್ತಿಟ್ಬಿಟ್ಟು ನೀವು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗಿ ಅಲ್ವಾ ಗೈಸ್. ಇದರಿಂದ ಏನಾಗುತ್ತೆ, ನಮ್ಮ ಫೋಕಸ್ ಒಂದು ಕಡೆ ನಿಯಂತ್ರಣದಲ್ಲಿ ಇರುತ್ತೆ. ಆ ನಂತರ ನೀವು ಓದೋ ಕುತ್ಕೊಂಡ ತಕ್ಷಣ ನೀವು ಬುಕ್ಲೆಟ್ ಥರ ಓದೋದಲ್ಲ, ನಿಮಗೆ ಅವಶ್ಯಕತೆ ಇರುವಷ್ಟು ಮಾತ್ರ ನೀವು ಓದಬೇಕು. ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಆನಂತರ ಅದನ್ನ ಕೀ ಪಾಯಿಂಟ್ಸ್ ರೀತಿ ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಬೇಗ ಮೈಂಡ್ಗೆ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ ಮೈಂಡ್ಗೆ ಹೋಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಮೈಂಡಲ್ಲಿ 90% ಆದ್ರೂ ಉಳ್ಕೊಳ್ಳೋ ಸಾಧ್ಯ ಆಗುತ್ತೆ. ಒಂದು ಸಲ ಓದಿ ಮತ್ತೆ ಇನ್ನೊಂದು ಸಲ ಓದಿ, ಯಾವುದೇ ಆಗಿರ್ಬೋದು, 2 ಸಲ ಅಲ್ಲ 10 ಸಲ ಓದೋದ್ಕಿಂತ ಒಂದು ಸಲ ಬರೆದ್ರೆ ಬೇಗ ನಮ್ಮ ನೆನಪಿನ ಶಕ್ತಿಯಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅರ್ಥ ಆಯ್ತಾ ಗೈಸ್? ಮುಂದಿನ ಭಾಗದಲ್ಲಿ ನಿಮಗೆ ನಾನು ಯಾವ ಕಡೆ ಅಂದರೆ ಹೆಚ್ಚಿನದಾಗಿ ನೆನಪಿನ ಶಕ್ತಿ ಯಾವ ಭಾಗದಲ್ಲಿ ಅಂದರೆ ನಮ್ಮ ಮೆದುಳಿನ ಯಾವ ಭಾಗದಲ್ಲಿ ನೆನಪಿನ ಶಕ್ತಿ ಉಳಿಯುತ್ತೆ ಅನ್ನೋದ್ರ ಟಾಪಿಕ್ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. Okay guys.